ನಮಸ್ಕಾರ. ನನಗೆ ಧೈರ್ಯ ಹೆಂಗ್ ಬಂತು, ಭೂತ ಪ್ರೇತ ಪಿಶಾಚಾದಿಗಳಿಂದ ನಾನು ಹೆಂಗೆ ಇವನ್ನೆಲ್ಲ ನಾನು ಈ ತರ ಇಷ್ಟು ಸುಲಭವಾಗಿ ಮಾಡ್ಕೋತಾ ಇದ್ದೀನಿ, ಏನಿದ್ರ ರಹಸ್ಯ ಅಂತ ನನ್ಗೆ ಮೊನ್ನೆವರೆಗೂ ಗೊತ್ತಿರ್ಲಿಲ್ಲ. ಮೊನ್ನೆ ಏನಾಯ್ತು ಗೊತ್ತಾ, ದಶಮಹಾವಿದ್ಯೆ ಸಾಧನೆ ಮಾಡ್ಬೇಕು, ಆ ದಶಮಹಾವಿದ್ಯೆ ಮಂತ್ರಗಳೆಲ್ಲ ಸಿದ್ಧಿ ಮಾಡ್ಕೊಂಡು ನನ್ನ ಆತ್ಮದಲ್ಲಿ ಶರೀರದಲ್ಲಿ ರೆಡಿ ಇಟ್ಕೋಬೇಕು ಅಂತ ಹೇಳಿ ನಾನು ಪ್ರಾಕ್ಟೀಸ್ ಮಾಡ್ತಾ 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 ಒಂದು ದೇವತೆ ಬಂತು. ದೇವತೆ ಬಂದ್ಬಿಟ್ಟು, ಏನೋ ನಾನ್ ನಿನ್ಗೆ ಇದು ಕೊಟ್ಟಿದ್ದೀನಿ ಇದು ಕೊಟ್ಟಿದ್ದೀನಿ ಅಂತ ಎಲ್ಲ ಹೇಳ್ತಾ ಬಂದ್ರು. ಯಾರಪ್ಪ ಅದು ಅಂತ ನೋಡಿದ್ರೆ ನಮ್ಮ ಕಾಳಿ, ನಮ್ ದೇವಸ್ಥಾನದಲ್ಲಿರೋ ದೇವಿ. ಆಮೇಲೆ ನನ್ಗೆ ಗೊತ್ತಾಯ್ತು, ಕಾಳಿಕಾ ದೇವಿನೇ ನನಗೆ ಇಷ್ಟು ಭಾಷೆಗಳು ಮಾತಾಡೋದಿಕ್ಕೆ ಹೇಳ್ಕೊಟ್ಟಿರೋದು. ಇಷ್ಟು ಭಾಷೆಗಳು ಪರ್ಫೆಕ್ಟ್ ಆಗಿ ಸೂಪರ್ ಆಗಿ ಆ ಒಂದು ಭಾಷೆ ಮೇಲೆ ಹಿಡ್ತಾ. ನಿಜ ಹೇಳ್ಬೇಕು ಅಂದ್ರೆ ನಾನ್ ಮಾತಾಡ್ತಿರೋದು ಬರೀ ಐದು ಭಾಷೆ, ಅದಲ್ದಿರ ಇನ್ನೊಂದ್ ಐದು ಭಾಷೆ ಬರುತ್ತೆ ನನ್ಗೆ. ಅದೆಲ್ಲ ಮಾತಾಡಲ್ಲ ಬಿಡಿ, ನಿಮ್ಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಇರ್ಲಿ ಆಯ್ತಾ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಭೂತ ಪ್ರೇತ ಪಿಶಾಚಾದಿಗಳನ್ನ ಹಿಡ್ಕೊಳ್ಳೋದು, ಅದ್ರ ಒಂದು ಇದೆಲ್ಲ ಮಾಡೋದು, ಅದಕ್ಕೆ ಬೇಕಾಗಿರುವಂತ ಒಂದು ಶಕ್ತಿ ದೇವತೆ ಕೊಟ್ಟಿರೋದು ಕಾಳಿಕಾ ದೇವಿ. ಕಾಳಿಕಾ ದೇವಿ ಸಾಧನೆ ಯಾರಾದ್ರೂ ಮಾಡಿದ್ರೆ ಫಸ್ಟ್ ಬರೋದೇ ಧೈರ್ಯ ರೀ. ಅದನ್ನ ನಾನು ಎಷ್ಟೋ ಸರಿ ಹೇಳ್ಬೇಕಾಗಿತ್ತು, ಆ ಯೋಚನೆ ಮಾಡ್ತಿದ್ದೆ ಎಲ್ಲಿಂದ ಬಂತು ಎಲ್ಲಿಂದ ಬಂತು ಅಂತ. ಆದ್ರೆ ಮೊನ್ನೆ ಗೊತ್ತಾಯ್ತು ಗ್ರಹಣಕ್ಕೆ ಮೊದ್ಲು. Super super super. ಇದು ನಿಮ್ಮ ಹತ್ರ ಹಂಚ್ಕೋಬೇಕಂತ ಹಂಚ್ಕೋತಾ ಇದ್ದೀನಿ ಅಷ್ಟೇ. Thank you, ನಮಸ್ಕಾರ.